ನಮಸ್ಕಾರ ನನ್ನೆಲ್ಲ ಆತ್ಮ ಬಂಧುಗಳಿಗೆ. ಇವಾಗ ಒಂದು ಸ್ವಾಧ್ಯಾಯ, ಗರ್ಭವತಿಯರು ಸ್ತ್ರೀಯರು ಇರಬೇಕಾದ ವಿಧಾನಗಳು ಅಂತ. ಇದು ಮಾತೃ ಧ್ಯಾನ ಮಾತೃತ್ವ PDF ತಗೊಂಡಿರೋದು. ಗರ್ಭವತಿಯಾದ ಸ್ತ್ರೀಯರು ಇರಬೇಕಾದ ವಿಧಾನಗಳು. ಗರ್ಭವತಿಯಾದಾಗ ನಾವು ಹೇಗಿರಬೇಕು ಅಂತ ಗುರುಗಳು ಏನು ತಿಳಿಸ್ಯಾರಂತ ನೋಡೋಣ. ವೈದ್ಯರು ತಾಯಿಯ ಭೌತಿಕ ಶರೀರದ ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಮಾತ್ರವೇ ಗಣನೆಗೆ ತೆಗೆದುಕೊಳ್ತಾರೆ. ವೈದ್ಯರು, ಡಾಕ್ಟರ್ಗಳು ಮಗುವಿಗೆ ಏನು ಬೇಕು, ಶಾರೀರಿಕವಾಗಿ ತಾಯಿ ಬಗ್ಗೆ ಭೌತಿಕವಾಗಿ ಶರೀರಕ್ಕೇ ಸಂಬಂಧಿಸಿದಂತೆ ಗುಳಿಗೆ ಔಷಧಗಳನ್ನು ಕೊಡ್ತಾರಲ್ಲ, ಗಣನೆಗೆ ತಗೋತಾರೆ. ಆಕೆ ಯಾವ ವಿಧದಲ್ಲಿ ಆಹಾರ, ವ್ಯಾಯಾಮ, ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂಬುದನ್ನು ಸೂಚಿಸ್ತಾರೆ. ಆದರೆ ಇನ್ನೊಂದು ಹೇಳ್ತಾರೆ ನಮ್ಮ ಗುರುಗಳು, ಗರ್ಭವತಿಯಾಗಿರುವ ಸ್ತ್ರೀ ತಿಳಿದುಕೊಂಡು ಆಚರಿಸಬೇಕಾಗಿರುವುದು ಇನ್ನೂ ಎಷ್ಟೋ ಇವೆ, ಇನ್ನು ಎಷ್ಟೋ ಅದಾವು. ಯಾವುವು? ನನ್ನ ಆಲೋಚನೆ ವಿಧಾನವನ್ನು, ಜೀವನ ಶೈಲಿಯನ್ನು ಸಹ ಸರಿಪಡಿಸಿಕೊಳ್ಳುವುದು ಬಹಳಷ್ಟು ಅವಶ್ಯಕ ಅಂತ ಹೇಳ್ತಾರೆ. ಬೇರೆ ಗುಳಿಗೆ ತೊಗೊಂಡು ಮ್ಯಾಲ ಫಿಸಿಕಲ್ ಆಗಿ ಶರೀರಕ್ಕಷ್ಟೇ ನೋಡ್ಕೊಳ್ಳೋದಲ್ಲ, ಮಾನಸಿಕವಾಗಿ ಕೂಡ ಗರ್ಭವತಿಯಾದಾಗ ಗಟ್ಟಿಗರಾಗಿರಬೇಕು, ಹೇಗೆ ಇರಬೇಕು ಅಂತ ಹೇಳ್ತಾರೆ ನೋಡ್ರಿ, ತಿಳಿಸ್ತಾರ. ತಾಯಿ ಆಗುವುದು ಎನ್ನುವುದು ನಮ್ಮಲ್ಲಿ ಪರಿವರ್ತನೆಯನ್ನು ಉಂಟು ಮಾಡುವ ಒಂದು ಅತ್ಯುನ್ನತವಾದ ಪ್ರಯಾಣ. ತಾಯಿ ಆಗುವುದು ಅಷ್ಟು ಸುಲಭ ಅಲ್ಲ. ತಾಯಿ ಆಗುವುದು ಒಂದು ಪರಿವರ್ತನೆ ಉಂಟು ಮಾಡ್ತದ, ಅತ್ಯುನ್ನತವಾದ ಪ್ರಯಾಣ, ಅದೊಂದು ಪ್ರಯಾಣನೇ ನಮ್ಮದು ಸ್ತ್ರೀಯರದು. ಈ ಕೆಲವು ತಿಂಗಳುಗಳ ಸಮಯವು ನೀವು ಮಾತೃತ್ವ ಎನ್ನುವ ಹೊಸ ಜೀವನಕ್ಕಾಗಿ ನಿಮ್ಮ ಮನಸ್ಸುಗಳು, ಶರೀರಗಳನ್ನು, ಆತ್ಮಗಳನ್ನು ತಯಾರು ಮಾಡಿಕೊಳ್ಳಲು ಅವಕಾಶವನ್ನುಂಟು ಮಾಡುತ್ತದೆ. ಈ 9 ತಿಂಗಳು ಏನಿರ್ತದಲ್ಲ ಗರ್ಭಿಣಿ ಸ್ತ್ರೀಯರಿಗೆ ಒಳ್ಳೆಯ ಅವಕಾಶ. ಏನು ಎಲ್ಲದಕ್ಕೂ ಕೂಡ ಮನಸ್ಸುಗಳು ಶುದ್ಧ ಮಾಡ್ಕೊಳ್ಳೋಕೆ, ಶರೀರ ಮತ್ತು ಆತ್ಮಗಳ ತಯಾರು ಮಾಡ್ಕೋಬೇಕಂತ ಹೇಳ್ತಾರೆ ಗರ್ಭಿಣಿ ಆದವರು. ತಾಯಿಯಾಗಿ ನಿಮ್ಮ ಪಾತ್ರವನ್ನು ನಿರ್ವಹಿಸುವುದು ಈಗ ನಿಮಗೆ ಅತ್ಯಂತ ಅಮೂಲ್ಯವಾದ ಮತ್ತು ಮುಖ್ಯವಾದ ಕೆಲಸ ಎಂದು ತಿಳಿದುಕೊಳ್ಳಿ ಅಂತ ಹೇಳ್ತಾರೆ. ತಿಳ್ಕೊಬೇಕು ನಾವು ತಾಯಿಯಾದವರು ಏನು ಏನು ಯಾವ ಪಾತ್ರದಲ್ಲಿ ಇದ್ದೀವಿ ಅಂತ ನಿರ್ವಹಿಸೋಕೆ ನಾವು ಮುಖ್ಯವಾಗಿ ಕೆಲಸ ಎಂದು ಏನಂತ ತಿಳ್ಕೊಬೇಕಂತ ಹೇಳ್ತಾರೆ. ನೀವು ತಾಯಿಯಾಗಿ ಬದಲಾಗುತ್ತಿದ್ದೀರಿ. ನೀವು ನಿಮ್ಮ ಕುಟುಂಬವನ್ನು ತಿದ್ದುವ ನಿಮ್ಮ ಶ್ರದ್ಧೆ ಸೃಜನಾತ್ಮಕ ಆದರ್ಶಪೂರಿತವಾಗಿ ಭಾವನೆಗಳ ಮೇಲೆ ಆಧಾರಿತವಾಗಿರುತ್ತದೆ. ನೋಡಿರಿ, ನೀವು ಒಂದು ಒಂದು ಗರ್ಭನ ಧರಿಸಿದ್ರೆ ಅಂದ್ರೆ ಮನಿನೇ ಒಂದು ರೂಪಿಸ್ಕೊಳಕ್ಕೆ ಸೃಜನಾತ್ಮಕತೆ ಅಂದ್ರೆ ಪಾಸಿಟಿವ್ ಆಗಿರೋಕೆ ಆದರ್ಶ ಪೂರಿತರಾಗಿರ್ತೀರಿ. ಆ ಭಾವನೆಗಳು ನಿಮ್ಮಲ್ಲಿ ಇರಬೇಕು ಅಂತ ಆಧಾರವಾಗಿರ್ತದೆ ಅಂತ ಹೇಳ್ತಾರೆ. ಈ ಗರ್ಭಧಾರಣೆಯು ಸಮಯವು ಅತ್ಯದ್ಭುತವಾದ ಅವಕಾಶವು ನಿಮ್ಮ ಮಕ್ಕಳನ್ನು ನೀವು ಯೋಗ್ಯರಂತೆ ತಯಾರು ಮಾಡಲು ಮತ್ತು ಆತ್ಮಪರವಾಗಿ ಅವರ ಜೀವನದ ಯೋಜನೆಗೆ ಅನುಗುಣವಾದ ವಿಧದಲ್ಲಿ ಪ್ರಯೋಜನಕಾರನ್ನಾಗಿ ಮಾಡುವುದಕ್ಕಾಗಿ ಈ ಸಮಯವನ್ನು ನೀವು ನಿಮ್ಮ ಕನಸುಗಳು, ಆಸೆಗಳು ಮತ್ತು ಶುಭಾಶಯಗಳೊಂದಿಗೆ ತುಂಬಿರಿ ಅಂತ ಹೇಳ್ತಾರೆ. ಆ ಗರ್ಭ ಧರಿಸಿದಾಗ ಮಗುವಿನ ಜೊತೆ ಮಾತಾಡ್ತಾ ಆತ್ಮಪರವಾಗಿ ನೀವು ಸ್ವಾವಲಂಬಿಯಾಗಿರಬೇಕು ಅಂತ ಮಗನ ಜೋಡಿ ಮಾತಾಡ್ಕೋತ ಮಗುವಿನ ಜೋಡಿ ಮಾತಾಡ್ತಾ ನೀವು ಅನುಗುಣವಾಗಿ ಸಮಯವನ್ನು ನೀವು ನಿಮ್ಮ ಕನಸುಗಳು, ನಮ್ಮ ಕನಸುಗಳು ಕೂಡ ಮಕ್ಕಳ ಮೇಲೆ ಪ್ರಭಾವ ಬೀರ್ತಾವಲ್ಲ, ಆಗ ಅವಾಗ ಹೇಳ್ತಾ ನಾವು ಗರ್ಭಿಣಿಯರಿದ್ದಾಗ ನಾವು ಹೊಟ್ಟೆಲಿರೋ ಮಗುವಿನ ಜೊತೆ ಆಲೋಚನೆಗಳು, ಭಾವನೆಗಳೊಂದೇ ಶುಭಾಶಯಗಳು ಕೂಡ ಹೇಳಬೇಕು ಅಂತ ತಿಳಿಸ್ತಾರೆ ಗುರುಗಳು. ಏನು ತಿಳಿಸ್ಬೇಕು, ಏನು ತಿಳಿಸ್ತಾರ? ಪ್ರತಿನಿತ್ಯವೂ ಈ ಕೆಳಗಿನ ವಿಷಯಗಳನ್ನು ಆಚರಿಸಿ ಅಂತ ಹೇಳ್ತಾರೆ. ಗರ್ಭಿಣಿ ಸ್ತ್ರೀಯರು ಮಗುವಿನ ಜೊತೆ ಹೆಂಗಿರಬೇಕು, ಆಹಾರ ಪದ್ಧತಿ, ಮಾತ್ರೆಗಳು ತಗೊಳ್ಳೋದು, ಆಹಾರ, ಫಿಸಿಕಲ್ ಆಗಿರೋದು ಅಷ್ಟೇ ಅಲ್ಲದೆ ಮಾನಸಿಕವಾಗಿಯೂ ಕೂಡ ಮಗುವಿನ ಜೊತೆ ಹೇಗಿರಬೇಕು ನಾವು ಅಂತ ಶುಭಾಶಯಗಳು ಏನು ಹೇಳಬೇಕು ಅಂತ ಕೇಳ್ತಾರಂದ್ರೆ, ಪ್ರತಿನಿತ್ಯವೂ ಈ ಕೆಳಗಿನ ವಿಷಯಗಳನ್ನು ಆಚರಿಸಿ ಅಂತ ಹೇಳ್ತಾರೆ. ಏನದು? ಒಂದನೇದಾಗಿ, ನೀವು ತಪ್ಪದೇ ಧ್ಯಾನ ಮಾಡಬೇಕು. ಯಾವಾಗ್ಲೂ ಮೆಡಿಟೇಷನ್ ಮಾಡ್ತಾ ಇರ್ಬೇಕಂತ 3 ಟೈಮು ನಿಮ್ಮ ವಯಸ್ಸು ಎಷ್ಟಿರ್ತದೆ ಅಷ್ಟನಾರ ಮೆಡಿಟೇಷನ್ ಮಾಡಬೇಕು ಅಂತ ತಿಳಿಸ್ತಾರೆ. ತಾಯಿಯಗಳು ಯಾವಾಗಲೂ ಪ್ರಶಾಂತವಾಗಿರಬೇಕು. ಪ್ರತಿನಿತ್ಯವೂ ಸ್ವಲ್ಪ ಸಮಯ ಸೂರ್ಯೋದಯ, ಆಕಾಶ, ನಕ್ಷತ್ರಗಳು, ಪ್ರಕೃತಿ ಸೌಂದರ್ಯವನ್ನು ಗಮನಿಸುತ್ತಾ ಇರಬೇಕು. ತಾಯಿಯಾದವಳು ಯಾವಾಗಲೂ ಶಾಂತ ರೀತಿಯಿಂದ ಇರಬೇಕು. ಪ್ರಕೃತಿಯನ್ನು ವೀಕ್ಷಣೆ ಮಾಡಬೇಕು, ನಕ್ಷತ್ರಗಳ ನೋಡಬೇಕು, ಪ್ರಕೃತಿಯ ಸೌಂದರ್ಯವನ್ನು ಗಮನಿಸ್ತಾ ಹೋಗಬೇಕು ಅಂತ ತಿಳಿಸ್ತಾರೆ. ಮನಸ್ಸಿಗೆ ಆಹ್ಲಾದ ಆನಂದ ಉಂಟು ಮಾಡುವ ಸಂಗೀತವನ್ನು ಕೇಳುತ್ತಾ ಇರಬೇಕು. ಸಂಗೀತ, ಒಳ್ಳೆಯ ಮಾತುಗಳು, ಒಳ್ಳೆಯ ವಿಚಾರಗಳನ್ನು ಮಾಡ್ತಾ ಇರಬೇಕು ಅಂತ. ಸಂಗೀತದಲ್ಲಿದ್ದಾಗ ತನ್ಮಯರಾಗಿಬಿಡ್ತೀವಿ ನೋಡಿರಿ. ಯಾಕಂದ್ರೆ ಸಂಗೀತನೂ ಒಂದು ಧ್ಯಾನದ ಥರನೇ. ಅದನ್ನು ಸಂಗೀತ ಹಾಡುವಾಗ ನಾವು ಹಾಡಬೇಕಾದ್ರೆ ನಾವು ಅದು ಒಂದು ಧ್ಯಾನನೇ ಅದು. ಯಾಕಂದ್ರೆ ಅದ್ರ ಮೇಲೆ ಒಂದೇ ಫೋಕಸ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಆ ಸಂಗೀತವನ್ನು ಕೇಳ್ತಾ ಆನಂದವಾಗಿರಬೇಕು ಅಂತ ಹೇಳ್ತಾರೆ ಗರ್ಭಿಣಿ ಇದ್ದಾಗ. ಮಹಾನ್ ವ್ಯಕ್ತಿಗಳ, ಯೋಗಿಗಳ ಚರಿತ್ರೆಗಳು, ದೊಡ್ಡ ನಾಯಕರ ಕಥೆಗಳು ಓದುತ್ತಾ ಕೇಳುತ್ತಾ ಇರಬೇಕು. ಯಾವಾಗಲೂ ದೊಡ್ಡ ದೊಡ್ಡ ಯೋಗಿಗಳ ಚರಿತ್ರೆಗಳು, ಬುಕ್ಗಳನ್ನು ಓದುತ್ತಾ ಇರಬೇಕು. ನಾಯಕರ ಕಥೆಗಳನ್ನು ಹೇಳ್ತಾ ಇರಬೇಕಂತ ಹೇಳ್ತಾರೆ. ನಾಯಕರ ಕಥೆಗಳು ಹೇಳಿದ್ರೆ ಮಕ್ಕಳಿನಲ್ಲಿ ಉತ್ಸಾಹ ತುಂಬುತ್ತದೆ, ಛಲ ಬರ್ತೈತಿ. ಯಾಕಂದ್ರೆ ಅವ್ರು ಛಲದಿಂದನೇ ಸಾಧನೆ ಮಾಡಿರ್ತಾರಲ್ಲ ಸಾಧಕರು, ನಾಯಕರು, ಅವ್ರ ಥರನೇ ನೀವು ಇರಬೇಕು ಅಂತ ನನ್ನ ಭಾವನೆ ಬಂದಾಗ ಮಗುವಿನಲ್ಲಿ ಕೂಡ ಆ ಭಾವನೆಗಳು ಸೇರ್ಪಡೆ ಆಗ್ತಾವೆ. ಅದಕ್ಕಾಗಿ ಗುರುಗಳು ತಿಳಿಸ್ತಾರೆ. ಆರೋಗ್ಯವಂತವಾದ ಹಣ್ಣುಗಳು, ಹಾಲು, ತರಕಾರಿಗಳು, ಶುದ್ಧವಾದ ಶಾಕಾಹಾರವನ್ನು ಆಗಿಂದಾಗಲೇ ಬೇಯಿಸಿಕೊಂಡು ತಿನ್ನಬೇಕು. ಇವಾಗ ಹಾಲು, ಹಣ್ಣು, ತರಕಾರಿ ಎಲ್ಲ ಬಿಸಿ ಬಿಸಿ ಇರುವಾಗ, ಆರೋಗ್ಯಕರವಾಗಿ ಬಿಸಿ ಇರುವಾಗಲೇ ಊಟ ಮಾಡಬೇಕು ಅಂತ ಹೇಳ್ತಾರೆ ಗರ್ಭಿಣಿ ಸ್ತ್ರೀಯರಿಗೆ. ಮತ್ತು ಇನ್ನೊಂದು ಹೇಳ್ತಾರೆ, ಫ್ರಿಜ್ನಲ್ಲಿಟ್ಟಿರುವ ಬಿಸಿ ಮಾಡಿರುವುದನ್ನು, ಓವನ್ನಲ್ಲಿ ಮಾಡಿರುವುದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಫ್ರಿಜ್ನಲ್ಲಿ ಇಟ್ಟಿರೋ ತಿನ್ನಬಾರ್ದು, ಯಾಕಂದ್ರೆ ಅದು ತಂಗಳ ಪೆಟ್ಟಿಗೆ. ಫ್ರಿಜ್ ಅಂದರೆ ಏನದು? ತಂಗಳ ಪೆಟ್ಟಿಗೆ. ಅದು ತಂಗಳನ್ನ ತಿನ್ನಬಾರ್ದು, ಅದನ್ನೇ ಬಿಸಿ ಮಾಡ್ಕೊಂಡು ಮತ್ತೆ ತಿನ್ನಬಾರ್ದು, ಒಳ್ಳೆಯದಲ್ಲ. ಅದರಲ್ಲಿ ಸತ್ವ ಎಲ್ಲ ಹೋಗಿರ್ತೈತಿ, ಅದರಲ್ಲಿ ಶಕ್ತಿ ಇರೋದಿಲ್ಲ. ಸುಮ್ಮ ಫ್ರಿಜ್ ಫ್ರೆಶ್ ಆಗಿ ಸುಮ್ಮನೆ ಅನ್ನೋದು, ಅದೇನೋ ಅಂತಾರಲ್ಲ ಹಾಗೆ ತಂಗಳನ್ನು ಇಟ್ಟು ಅದಕ್ಕೆ ಫ್ರೆಶ್ ಅನ್ನೋದು. ಇವಾಗ ಮೀನು ನೋಡಿರಿ, ಮೀನು ಸತ್ತಿರ್ತೈತಿ, ಫ್ರೆಶ್ ಅನ್ನೋದು ಕೇಳ್ತೀನಿ. ಅವಾಗ ಸತ್ತು ಎಂದೋ ಯಾವಾಗೋ ಒಮ್ಮೆ ತಂದಿರ್ತಾರೆ, ಅದು ಇಟ್ಟಿರ್ತಾರೆ, ಇಲ್ಲಿ ತಂದು ಫ್ರೆಶ್ ಮೀನು ಕೊಡು ಅಂತ ಕೇಳ್ತಾರೆ. ಆ ಸತ್ತ ಮೀನಿಗೆ ಫ್ರೆಶ್ ಮೀನು ಅಂತ, ಫ್ರೆಶ್ ಅಂತ ಏನೋ ಏನೋ ಜನರು. ಅದು ಫ್ರೆಶ್ ಆ ಮೀನು ಸತ್ತೋಗಿದ್ದದ್ದು ಫ್ರೆಶ್ ಯಾವಾಗ ಆಗ್ತದೆ ರೀ? ಹೀಗೆ ಅದಕ್ಕೆ ಈ ತಂಗಳ ಪೆಟ್ಟಿಗೆನಲ್ಲಿ ಇಟ್ಟದು, ಫ್ರಿಜ್ನಲ್ಲಿ ಇಟ್ಟಿರೋದನ್ನು ತಿನ್ನಬಾರ್ದು.
ಆಕೆಯ ಹತ್ತಿರ ಜೋರಾದ ಶಬ್ದಗಳನ್ನು ಮಾಡಬಾರ್ದು, ನೋವಿನ ವಾರ್ತೆಗಳನ್ನು ತಿಳಿಸಬಾರ್ದು ಅಂತ ಹೇಳ್ತಾರೆ. ನೋವಾಗಿ ಯಾರು ಶಾಕಿಂಗ್ ನ್ಯೂಸನ್ನು ಗರ್ಭಿಣಿಯರಿಗೆ ತಿಳಿಸಬಾರ್ದು ಅಂತ ಹೇಳ್ತಾರೆ. ಮತ್ತು ಜೋರು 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 ಜೋರಾಗಿ ಮಾತಾಡೋದು, ಅವಳ ಜೊತೆಯಲ್ಲಿದ್ದಾಗ ಅವರ ಸುತ್ತಮುತ್ತ ಕಿರಿಕಿರಿ ಆಗುವಂಗೆ ಮಾತಾಡಬಾರ್ದು, ಅವಳು ಶಾಂತವಾಗಿರುವಂಗೆ ನೋಡ್ಕೋಬೇಕು ನಾವು ಕೂಡ ಅಂತ ಹೇಳ್ತಾರೆ, ತಿಳಿಸ್ತಾರೆ ಗುರುಗಳು. ಪರಿಸರಗಳು ಶುಭ್ರವಾಗಿ ಮನೋಹರವಾಗಿರಬೇಕು. ಪರಿಸರ ನಮ್ಮ ಮನೆಯೆಲ್ಲ ಸ್ವಚ್ಛವಾಗಿ ಕ್ಲೀನಾಗಿರಬೇಕು. ನೋಡಿದ ತಕ್ಷಣ ಮನೋಭಾವ ಹೇಗಿರ್ಬೇಕಂದ್ರೆ ಮನಸ್ಸು ಶಾಂತ ಆಗ್ಬೇಕು. ಹಂಗೆ ಅಲ್ಲಿದಲ್ಲೇ ಎಲ್ಲ ಬಾಂಡೆ ಸಾಮಾನು ಅಲ್ಲಿದಲ್ಲೇ ಎಲ್ಲ ಇಟ್ಟು ಅದರಲ್ಲಿ ಅವಳು ಕೂತ್ಕೊತಿದ್ರೆ ಅವಳ ಮನಸ್ಸು ಸ್ವಲ್ಪ ಕಸಿವಿಸಿ ಆಗ್ತದೆ. ಆಗ ಶಿಸ್ತಾಗಿ ಎಲ್ಲ ಜೋಡಿಸ ಎಲ್ಲ ಶಿಸ್ತಿನಾಗಿತ್ತಂದ್ರೆ ಅವಳ ಮನಸ್ಸು ಕೂಡ ಉಲ್ಲಾಸವಾಗಿರ್ತೈತಿ ಅಂತ ಹೇಳ್ತಾರೆ. ಅನವಶ್ಯಕವಾದ ವ್ಯರ್ಥವಾದ ಮಾತುಗಳನ್ನು ಆಡಬಾರದು, ಕೇಳಬಾರ್ದು. ಅನವಶ್ಯವಾದ ಮಾತು, ಬೇಡದಿರೋ ಮಾತೇ ಭಾಳ ಆಡ್ತೀವಿ ನಾವು. ಅವಶ್ಯ ಇದ್ದದ ಮಾತು ಬಿಡೋದು, ಬೇಡದಿರೋ ಮಾತೇ ಭಾಳ ಆಡ್ತಾ ಇರ್ತೀವಿ ಯಾವಾಗ್ಲೂ. ಅಷ್ಟು ಇವಾಗ ಅನಿಸ್ತೈತಿ, ಯಾರೋ ಮಾತಾಡ್ದಾಗ ಅನ್ನಿಸ್ತದೆ, ಬೇಕಾ ಧ್ಯಾನಕ್ಕೆ ಬಂದಮೇಲೆ ಅನ್ನಿಸ್ತದೆ ನಮಗೆ, ನಾವು ಇವಾಗ ಇಂಥ ಎಷ್ಟೋ ವ್ಯರ್ಥ ಮಾತಾಡಿರ್ಬೇಕು, ಯಾಕೆ ಅವ್ರು ಮಾತಾಡೋಕೆ ನಮಗೆ ಅನ್ನಿಸ್ತೈತಿ, ಎಷ್ಟು ವ್ಯರ್ಥ ಮಾತಾಡ್ತಾರಲ್ಲ, ಎದಕ್ಕೆ ಬೇಕಾಗಿತ್ತು ಇದು ಎಷ್ಟು ಮಾತು, ಒಂದೇ ಹ್ಞೂ ಅಂದ್ರೆ ಹ್ಞೂ, ಹಾಂ ಅಂದ್ರೆ ಏನು, ಒಂದಕ್ಕೆ ಉತ್ತರಕ್ಕೆ ಇಷ್ಟೊಂದು ಪ್ರಶ್ನೆ, ಒಂದೇ ಪ್ರಶ್ನೆಗೆ ಇಷ್ಟೊಂದು ಉತ್ತರಗಳು ಬೇಕಾ ಅಂತ ಒಮ್ಮೆ ಅನ್ನಿಸ್ತೈತಿ. ಅದು ನಾವು ಅದೇನೇ ಅದು ದಾಟ್ಕೊಂಡು ಇಲ್ಲಿಗೆ ಬಂದೀವಿ. ಹಾಗಾಗಿ ಜಾಸ್ತಿ ಮಾತುಗಳು ಬೇಕಾಗಿಲ್ಲ, ಎಷ್ಟು ಅವಶ್ಯ ಎಷ್ಟು ಇರ್ತದೆ ಅಷ್ಟು ಮಾತಾಡಬೇಕಂತ ಹೇಳ್ತಾರೆ. ಮತ್ತು ಮನಸ್ಸಿಗೆ ಉಲ್ಲಾಸ ಉತ್ತೇಜನವನ್ನು ನೀಡುವ ಕಾರ್ಯಕ್ರಮಗಳಿಗೆ ಸಂಭ್ರಮ ಸಮಾರಂಭಗಳಿಗೆ ಹೋಗುತ್ತಿರಬೇಕು. ಒಳ್ಳೆಯ ಕಾರ್ಯಕ್ರಮಕ್ಕೆ ಇವಾಗ ಪುರಾಣ ಹೇಳ್ತಾರೆ, ಪ್ರವಚನ ಹೇಳ್ತಾರೆ, ಅಂತಲ್ಲಿ ಹೋಗಬೇಕು. ಧ್ಯಾನ ಮಂದಿರಕ್ಕೆ ಹೋಗಿ ಧ್ಯಾನ ಮಾಡಬೇಕು. ಎಲ್ಲ ಒಳ್ಳೆಯ ಸಂತೋಷದ ಆ ಕಾರ್ಯಕ್ರಮಗಳಿಗೆ ಅವರು ಕರ್ಕೊಂಡು ಹೋಗ್ಬೇಕು ನಾವು, ಮತ್ತು ಅವ್ರು ಹೋಗಬೇಕು ಅಂತ ಹೇಳ್ತಾರೆ. ಈ ಥರ ಎಲ್ಲ ಪಾಲನೆ ಮಾಡ್ತಾಯಿದ್ರೆ ಮಗುವಿನಲ್ಲಿ ಆ ಬೆಳವಣಿಗೆ ಆಗುವ ಮಗುವಿನಲ್ಲಿ ಮನೋಭಾವ, ನನ್ನ ಮನೋಭಾವನ ಆ ಮಗುವಿನ ಮೇಲೆ ಬರ್ತದಂತ ಹೇಳ್ತಾರೆ. ಗರ್ಭವತಿಯಾಗಿರುವ ಸ್ತ್ರೀ ಲಲಿತ ಕಲೆಗಳನ್ನು ಕಲಿತುಕೊಳ್ಳಬೇಕು. ಅಂದ್ರೆ ಇವಾಗೆಲ್ಲ ಆಟ ಪಾಠಗಳಲ್ಲಿ ಕಲೆಗಳಲ್ಲಿ ಇರಬೇಕು ಅವಳು ಕೂಡ. ಒಳ್ಳೆಯದ ಇದರಿಂದ ಆಕೆಯ ದೃಷ್ಟಿಯು ಉನ್ನತ ಸೌಂದರ್ಯ, ಐಕ್ಯತೆ, ಸಾಮರಸ್ಯದಲ್ಲಿ ಇರುತ್ತದೆ. ಅಂದ್ರೆ ಅವಳ ದೃಷ್ಟಿ ಒಳ್ಳೆಯ ಕಡೆ ಇತ್ತಂದ್ರೆ ಉನ್ನತವಾದ ಸೌಂದರ್ಯ, ಒಳ್ಳೆಯದನ್ನು ನೋಡ್ತಾ ಇದ್ರೆ ಚಂದ ಐಕ್ಯತೆ ಅಂದ್ರೆ ಏಕತೆ, ಏಕೋ ಮನೋಭಾವದಿಂದ ಸರಳ ಸ್ವೀಕೃತ ಭಾವ, ಐಕ್ಯತೆ ಅಂದ್ರೆ ಎಲ್ಲ ಒಂದೇ ಅಂತ ಸಾಮರಸ್ಯದಲ್ಲಿ ಇರ್ತದೆ. ಗರ್ಭದಲ್ಲಿನ ಪಿಂಡಕ್ಕೆ ಒಳ್ಳೆಯ ಪೋಷಣೆ ಅಗತ್ಯ. ಅಂದ್ರೆ ಗರ್ಭದಲ್ಲಿ ಧರಿಸಿದಾಗ ಮಗುವಿಗೆ ಒಳ್ಳೆಯ ಪೋಷಣೆ ಅಗತ್ಯ ಅಂತ ಹೇಳ್ತಾರೆ. ಇಲ್ಲಿ ಪೋಷಣೆ ಅಂದರೆ ನಾವೇನು ತಿಳ್ಕೊಂಡಿವಿ ಎಲ್ಲರೂ, ಈ ಆಹಾರ ಸೇವನೆ ಮಾಡಿ ಗುಳಿಗೆ ತೊಗೊಂಡು ಮಗುನ ಬೆಳೆಸೋದು ಇದೇ ಪೋಷಣೆ ಅಂತ ತಿಳ್ಕೊಂಡಿವಿ. ಪೋಷಣೆ ಅಂದ್ರೆ ಬೇರೆನೇ ಐತಿ ಅಂತ. ಅಂದರೆ ಪೋಷಣೆ ಎಂದರೆ ಆ ಮಾತ್ರವೇ ಅಲ್ಲ, ಮಾತ್ರೆಗೆ ಮಾತ್ರವೇ ಅಲ್ಲ, ಆಕಾಂಕ್ಷೆ, ಧಾರ್ಮಿಕತೆ, ಉಲ್ಲಾಸ, ನಿರ್ಮಲವಾದ ಆಲೋಚನೆಗಳು, ಅಭಿಪ್ರಾಯಗಳು, ಸೌಂದರ್ಯ ಇವೆಲ್ಲವೂ ಪಿಂಡದ ಸೂಕ್ಷ್ಮ ಪ್ರಕೃತಿಯನ್ನು ಸೂಚಿಸುತ್ತದೆ. ಪಿಂಡಕ್ಕೆ ಮಗುವಿನ ಗರ್ಭದಲ್ಲಿರುವ ಮಗುವಿನ ಪಿಂಡಕ್ಕೆ ಏನಾಗ್ತದ, ಸೂಕ್ಷ್ಮ ಪ್ರಕೃತಿಯನ್ನು ಘೋಷಿಸ್ತದಂತ. ಹಾಗಾಗಿ ಧಾರ್ಮಿಕತೆ ಕಲಿಸ್ಕೊಡ್ಬೇಕು, ಉಲ್ಲಾಸವಾಗಿರಬೇಕು, ನಿರ್ಮಲ ಮನಸ್ಸಿನಿಂದ ಒಳ್ಳೆಯ ಆಲೋಚನೆಗಳೊಂದಿಗೆ, ಒಳ್ಳೆಯ ಅಭಿಪ್ರಾಯಗಳೊಂದಿಗೆ ಸೌಂದರ್ಯವನ್ನು ನೋಡ್ತಾ ಇದ್ದಂಗೆ ಆ ಪ್ರಕೃತಿ, ಆ ಪಿಂಡದ ಮೇಲೆ ಪ್ರಕೃತಿ ಘೋಷಿಸುತ್ತದೆ ಅಂತ ಹೇಳ್ತಾರೆ. ನಾವು ಆಲೋಚನೆ ಮಾಡುವ ಪ್ರಭಾವ ಆ ಮಗುವಿನ ಮೇಲೆ ಬೀಳ್ತದಂತ ತಿಳಿಸ್ತಾರೆ. ಆಕೆಯಲ್ಲಿನ ಟಾಕ್ಸಿನ್ಸನ್ನು ಅಂದರೆ ವಿಷ ರಾಸಾಯನಿಕಗಳು ಶುದ್ಧಿ ಮಾಡುತ್ತವೆ ಅಂತ. ಈ ಥರ ನಾನು ಮನೋಭಾವ ಇದ್ದಾಗ ಮನಸ್ಸಿನಲ್ಲಿರುವ ಕಲ್ಮಶನೆಲ್ಲ ಆ ಟಾಕ್ಸಿನ್ಸ್ಗಳ ಶುದ್ಧ ಆಗ್ತವಂತ ಹೇಳ್ತಾರೆ. ತಾಯಿಯ ಶರೀರದಲ್ಲಿ ಟಾಕ್ಸಿನ್ಸ್ ಇಲ್ಲದೆ ಇದ್ದರೆ ಪಿಂಡವು ಆರೋಗ್ಯವಾಗಿ ಬೆಳೆಯುತ್ತದೆ. ಅಂದ್ರೆ ತಾಯಿಯ ಶರೀರದ ಟಾಕ್ಸಿನ್ಸ್ ಅಂದ್ರೆ ಇದು ನೆಗೆಟಿವ್ ಮಾತಾಡ್ಕೊಂಡು ಎಲ್ಲ ಆ ಕಲ್ಮಶ ಇರ್ತದಲ್ಲ, ಅದನ್ನ ಇರಲಿಲ್ಲ ಅಂದ್ರೆ ಮಗು ಆರೋಗ್ಯವಾಗಿ ಬೆಳೀತದೆ ಅಂತ ಹೇಳ್ತಾರೆ. ಎಥೆರಿಕ್ ಕೇಂದ್ರಗಳು, ನಾಡಿಗಳು ಆರಾ ಮೂಲಕ ನಾಡಿ ಮಂಡಲ ಗ್ರಂಥಿಗಳ ಮೇಲೆ ಸಂಗೀತವು ಪ್ರಭಾವವನ್ನು ಬೀರುತ್ತದೆ. ನಾವು ಸಂಗೀತ ಕೇಳೋದ್ರಿಂದ ಎಥೆರಿಕ್ ಪ್ರಭಾವ ಅಂದ್ರೆ ನಮ್ಮ ಸುತ್ತಲಿನ ಆರ, ನಮ್ಮ ಆರ ಮೂಲಕ ನಾಡಿ ಮಂಡಲ ಆಗ್ತದಲ್ಲ, ನಾಡಿ ಮಂಡಲ ಗ್ರಂಥಿಗಳ ಮೇಲೆ, ನಮ್ಮ ಶರೀರದ ಗ್ರಂಥಿಗಳ ಮೇಲೆ ಆ ಆರ ಪ್ರಭಾವ ಬೀರಿ ಆ ಸಂಗೀತ ಪ್ರಭಾವ ಬೀರ್ತದ ಆ ಗ್ರಂಥಿಗಳ ಮೇಲೆ ಅಂತ ಹೇಳ್ತಾರೆ. ಮತ್ತು ಏನು ಹೇಳ್ತಾರೆ ನೋಡಿ, ಏನು ಮಾಡ್ಬಾರ್ದಂದ್ರೆ ರಾಕ್, ಡಿಸ್ಕೋ ಸಂಗೀತಗಳು, TV ಹೆಚ್ಚಾಗಿ ನೋಡುವುದರಿಂದ ಇವುಗಳಿಂದ ಹೊರಬರುವ ತರಂಗಗಳು ಶಿಶುವಿನ ಆರೋಗ್ಯಕ್ಕೆ ಹಾನಿ ಮಾಡುತ್ತದೆ. ನೋಡಿರಿ ಎಷ್ಟು ಸೂಕ್ಷ್ಮ ಐತಿ ಮಗುವಿನ ಬೆಳೆಸೋದು. ಗರ್ಭವತಿಯಾಗಿರೋರು ಎಷ್ಟರ ಮಟ್ಟಿಗೆ ಇರಬೇಕಂತ ಗೊತ್ತೇ ಇಲ್ಲ. ಏನೇನೋ ಮಾಡ್ತಾ ಇರ್ತೀವಿ, ಸಿಟ್ಟು ಮಾಡ್ಕೋತಾ ಇರ್ತೀವಿ, ಬರೀ ತಿನ್ನೋಕೆ ಅಂತ ಗರ್ಭಿಣಿಯಾಗಿ ಆದಂಗೆ ಇರ್ತದೆ, ಬರೀ ತಿಂತಾ ಇರ್ತೀವಿ. ಎಷ್ಟು ಕಲಿಯೋದೈತೆ ನೋಡಿರಿ ಗರ್ಭಿಣಿಯರು ಇರ್ಬೇಕಾದ್ರೆ ಹೇಗಿರಬೇಕು ಅಂತ. TV ನೋಡೋದ್ರಿಂದ, ಅಲ್ಲಿ TV ನೋಡೋದ್ರಿಂದ ಅದರಲ್ಲಿರುವ ಆಹಾರ ಏನಾಗ್ತದೆ, ಒಂದು ಯಾವುದೋ ಆಕ್ಸಿಡೆಂಟಿಂದ ಬರ್ತೈತಿ. ನಮ್ಮ ಮನಸ್ಸಿಗೆ ಭಾವನೆಗಳು ಆರಾಮಾಗಿ ಇರ್ತೀವಿ ನಾವು. ಸುಮ್ಮನೆ TV ಹಾಕಿದ ತಕ್ಷಣ ಆಕ್ಸಿಡೆಂಟ್ ಬಂದಿದ ತಕ್ಷಣ ಮನುಷ್ಯ ಶಾಕ್ ಆಗ್ತದಲ್ಲ, ಆ ಆಹಾರ ಮಗುವಿನ ಮೇಲೆ ಪರಿಣಾಮ ಬೀರ್ತೈತಿ. ಅದಕ್ಕೆ ಇಂಥ TVಗಳು ಹಾನಿ ಮಾಡುವ, ಆರೋಗ್ಯಕ್ಕೆ ಹಾನಿ ಮಾಡ್ತದೆ. TV ನೋಡಬಾರ್ದು, ನಾವು ಇದು ಏನು ನೆಗೆಟಿವ್ ಇರೋದನ್ನು ನೋಡಬಾರ್ದು ಅಂತ ಹೇಳ್ತಾರೆ. ಆ ತರಂಗಗಳು ಆತ್ಮಕ್ಕೆ ಮೂರು ಪದರಗಳ ನಿರ್ಮಾಣದ, ಅಂದರೆ ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ನಡುವೆ ಇರುವ ಸೂಕ್ಷ್ಮ ಎಥೆರಿಕ್ ಸಂಬಂಧವನ್ನು ಘಾಸಿಗೊಳಿಸುವುದರಿಂದ ವಿನಾಶ, ಬೇಜವಾಬ್ದಾರಿ, ಅಪರಾಧ ಪ್ರವೃತ್ತಿ, ವಿವಿಧ ಅನಾರೋಗ್ಯಗಳಿಗೆ ದಾರಿ ಮಾಡುತ್ತದೆ. ಈ TV ಒಳಗೆ ಬಂದದ್ದು ಆಹಾರ ನೋಡ್ದಲ್ಲ, ಆ ಥರ ಆಹಾರ ಎಲ್ಲ ನಮ್ಮ ಬಡನ ಆ ಮಗುವಿನ ಮೇಲೆ ಈ ಥರ ಈ ಸೂಕ್ಷ್ಮ ಶರೀರ ಎಥೆರಿಕ್ ಬಾಡಿಯಲ್ಲಿ ಘಾಸಿಗೊಳಿಸ್ತದಂತ ತಿಳಿಸ್ತಾರೆ. ತಾಯಿ ಆಗುತ್ತಿರುವವರು ಸೃಜನಾತ್ಮಕತೆಯಿಂದ ನಿರ್ಮಾಣಾತ್ಮಕವಾಗಿದ್ದರೆ ಆಕೆಯ ಸೃಜನಾತ್ಮಕತೆಯ ಬೀಜಗಳು ಮಕ್ಕಳಲ್ಲಿ ಬೀರುತ್ತವೆ. ಅಂದ್ರೆ ತಾಯಿಯಾದವಳು ಸೃಜನಶೀಲರಾಗಿ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಇತ್ತಂದ್ರೆ ನಮ್ಮ ನಿರ್ಮಾಣವಾಗುವ ಮಗುವಿನ ಮೇಲೆ ಕೂಡ ಪರಿಣಾಮ ಬೀರ್ತದೆ, ಬೇರೂರ್ತದೆ, ಅದೇ ಬೀಜನ ಬಿತ್ತದೇವಿ ಅಂತ ಬಿತ್ತದ ಆಗುತ್ತದಂತ ಹೇಳ್ತಾರೆ. ಅದಕ್ಕಾಗಿ ಸೃಜನಾತ್ಮಕವಾಗಿ ಸಕಾರಾತ್ಮಕವಾಗಿರಬೇಕು ಅಂತ ತಿಳಿಸ್ತಾರೆ. ಆಕೆಯ ನೀತಿಯನ್ನು, ನಿರ್ಮಲತೆಯನ್ನು ಆಕಾಂಕ್ಷಿಸುವ ವ್ಯಕ್ತಿಯಾದರೆ ಮಕ್ಕಳಲ್ಲಿ ಅದೇ ಲಕ್ಷಣಗಳು ಬಿತ್ತಲಾಗುತ್ತದೆ. ರೀತಿ ನೀತಿ ಪದ್ಧತಿ ಒಳ್ಳೆಯದು ಮಾಡಬೇಕು ಅಂತ ನಾನು ಒಳ್ಳೆಯವಳಾಗಿರಬೇಕು, ಸರಳ ಸ್ವೀಕೃತ ಮಾಡ್ಕೊಬೇಕು, ನ್ಯಾಯವಾಗಿರಬೇಕು, ನೀತಿಯಾಗಿರ್ಬೇಕು ಅಂತ ನಾನು ಅನ್ಕೋತಾ ಇದ್ನಂದ್ರೆ ಹೊಟ್ಟೆಯಲ್ಲಿರುವ ಮಗುವಿಗೂ ಕೂಡ ಆ ಪ್ರಭಾವ ಬೀರ್ತೈತಿ ಅಂತ ಹೇಳ್ತಾರೆ. ಆ ಲಕ್ಷಣಗಳೇ ಮಗುವಿನಲ್ಲಿ ಬರ್ತದಂತ ಹೇಳ್ತಾರೆ. ಒಂದು ವೇಳೆ ಮಗು ತನ್ನ ನಿರ್ಮಲತೆಯನ್ನು, ಸೃಜನಾತ್ಮಕತೆಯನ್ನು ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಜೀವಿಸಬೇಕಾದ ಪರಿಸ್ಥಿತಿ ಬಂದರೆ ಆ ಮಗು ಆ ಪರಿಸ್ಥಿತಿಗಳಿಗೆ ಅತೀತವಾಗಿ ಮತ್ತಷ್ಟು ಸೃಜನಾತ್ಮಕತೆಯಿಂದ ನಿರ್ಮಲವಾಗಿ ಬದಲಾಗುತ್ತದೆ. ಈ ಪ್ರಾಪಂಚಿಕ ವಿಷಯದಲ್ಲಿ ನೋಡ್ರಿ, ಏನೇನೋ ಸಮಸ್ಯೆಗಳು ಬಂದೇ ಬರ್ತಾವೆ. ಆ ನಿರ್ಮಲವಾಗಿರ್ಬೇಕು, ಸೃಜನಾತ್ಮಕತೆ ಇರಬೇಕಂದ್ರೂ ಕೂಡ ಆ ಪರಿಸ್ಥಿತಿಗೆ ಒಂದೊಂದು ಸಾರಿ ನಾವು ಅದನ್ನು ವಿಚಲಿತರಾಗ್ತೀವಿ. ಆ ಸಮಯದಲ್ಲೂ ಕೂಡ ಈ ಹೊಟ್ಟೆಯಲ್ಲಿ ಇರುವಾಗ ನಾವು ಪೋಷಣೆ ಮಾಡ್ತೀವಲ್ಲ ಮಗುಗೆ, ಆ ಸೃಜನಾತ್ಮಕತೆ ನಿರ್ಮಲವಾಗಿ ಮತ್ತೆ ಬದಲಾಗ್ತದಂತ ತಿಳಿಸ್ತಾರೆ. ತಾಯಿಯ ಗರ್ಭದಲ್ಲಿದ್ದಾಗ ಬಿತ್ತಲಾದ ಬೀಜಗಳು ಬಲವಾಗಿದ್ದ ಕಾರಣದಿಂದ ಮಗು ಭವಿಷ್ಯತ್ತಿನಲ್ಲಿ ಯಾವ ಕೆಡುಕನ್ನಾದರೂ ಎದುರಿಸಿ ಪರಿಸ್ಥಿತಿಗಳು ಹೇಗೆ ಇದ್ದರೂ ತನ್ನಲ್ಲಿನ ಸೌಂದರ್ಯವು ಮಾಸದಂತೆ, ಮಣ್ಣಿನಲ್ಲಿನ ಮಾಣಿಕ್ಯದಂತೆ ಪ್ರಕಾಶಿಸುತ್ತದೆ ಅಂತ. ಈ ಪ್ರಾಪಂಚಿಕ ಹೊರ ಭೌತಿಕದ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ಆವಾಗ ಏನು ಮಾಡ್ತಾರೆ, ನಾವು ಸಂಸ್ಕಾರ ಕೊಟ್ಟಿರ್ತೀವಲ್ಲ, ಮಗುವಿನಲ್ಲಿ ಆತ್ಮ ಚೈತನ್ಯ ತುಂಬಿರ್ತೀವಲ್ಲ, ಕೆಡುಕು ಗರ್ಭದಲ್ಲಿರುವಾಗ ಒಳ್ಳೆ ಬೀಜ ಬಿತ್ತಿರ್ತೀವಲ್ಲ, ಆ ಮಗುವಿನ ಮೇಲೆ ಪ್ರಭಾವ ಬೀರಿರ್ತದಲ್ಲ. ಹಾಗಾಗಿ ಇವಾಗ ಹೊರಗೆ ಬಂದ ಮೇಲೆ ನಮ್ಮ ಭೌತಿಕ ಜೀವನದಲ್ಲಿ ಏನೇ ಪ್ರಾಬ್ಲಮ್ ಬಂದರೂ ಕೂಡ ಅದನ್ನು ಎದುರಿಸಿ ನಿಲ್ಲುವಷ್ಟು ತಾಕತ್ತು ಮಕ್ಕಳಿಗೆ ಬರ್ತೈತಿ ಅಂತ ತಿಳಿಸ್ತಾರೆ ಗುರುಗಳು ಪ್ರಕಾಶ್. ಆದುದರಿಂದ ಈ ಸಮಯದಲ್ಲಿ ತಾಯಿಯಾಗುವಳು ಬಹಳಷ್ಟು ಜವಾಬ್ದಾರಿಯನ್ನು ವಹಿಸಬೇಕಾಗುತ್ತದೆ. ಈ ಸಮಯದ 9 ತಿಂಗಳಲ್ಲಿ ಮಗುವಿನ ಜೊತೆ ಮಗುವಿನ ಜೊತೆನೇ ಇರಬೇಕು, ಮಗುವಿನ ಜೊತೆ ಮಾತಾಡಬೇಕು, ಅದ್ರ ಕನಸುಗಳು ಹೇಳಬೇಕು, ಅದಕ್ಕೆ ಮೋಟಿವೇಶನ್ ಮಾಡಬೇಕು, ಅದಕ್ಕೆ ನಾಯಕರುಗಳ ವಿಷಯಗಳು ಮುಟ್ಟಿಸ್ಬೇಕು, ನನ್ನ ಭಾವನೆಗಳು ನಾನು ಒಳ್ಳೊಳ್ಳೆ ಪುಸ್ತಕ ಓದಬೇಕು, ಒಳ್ಳೆಯದನ್ನು ಆಲೋಚನೆ ಮಾಡಿದ್ರೆ ಆ ಮಗುವಿಗೆ ಅದು ಟ್ರಾನ್ಸ್ಫರ್ ಆಗೇ ಆಗುತ್ತೆ. ಈ ಗರ್ಭವತಿ ಇರುವಾಗ ಮಾಡಬೇಕಾದ ಎಚ್ಚರ ವಹಿಸಬೇಕಾಗೋದು. ಒಂದು ಮಗುವಿನ ಶಾಲೆಗೆ ಹೋದ ಮೇಲೆ ಸಮಾಜದಲ್ಲಿ ಪ್ರವೇಶಿಸಿದ ನಂತರವೇ ಒಳ್ಳೆಯ ಅಥವಾ ಕೆಟ್ಟವನಾಗಿ ಬದಲಾಗುತ್ತಾನೆ ಎನ್ನುತ್ತಾರೆ. ಈಗ ಒಂದು ಮಗು ಶಾಲೆಗೆ ಹೋದ್ಮೇಲೆ ಕೆಟ್ಟವನಾಗೋದು ಒಳ್ಳೆಯವನಾಗೋದು ಕಲ್ತ ಮೇಲೆ ಬರ್ತದೆ ಅಂತ ಹೇಳಿ ಅಂತೀವಲ್ಲ, ಆದರೆ ಮಗು ತಾಯಿಯ ಗರ್ಭದಲ್ಲಿರುವಾಗಲೇ ಆತನ ಭವಿಷ್ಯನ ಬೀಜಗಳನ್ನು ಜಾಗೃತವಾಗಿ ಪ್ರಾರಂಭಿಸುತ್ತವೆ ಅಂತ ಹೇಳ್ತಾರೆ. ಈ ಥರ ನಾನು ಹೇಳ್ತಾ ಇದ್ರಂದ್ರೆ ಮಗುವಿನಲ್ಲಿ ಒಳ್ಳೆ ಬುಕ್ ಓದೋದು, ಪುರಾಣ ಪುಣ್ಯ ಕಥೆಗಳನ್ನು ಕೇಳೋದು, ಹಾಡು ಹಾಡೋದು, ಸಂಗೀತ ಹಾಡೋದು, ಒಳ್ಳೆಯ ವಿಚಾರ ಆಲೋಚನೆಗಳು ಮಾಡೋದು, ಸಕಾರಾತ್ಮಕವಾಗಿ ಇರೋದರಿಂದ ಈ ಗರ್ಭದಲ್ಲಿಗೆ ನಾನು ಅದು ಮಗುವಿಗೆ ಸಂಸ್ಕಾರ ಕೊಟ್ಟಾಗ ಹೊರಗಡೆ ಭೌತಿಕವಾಗಿ ಜೀವನ ನಡೆಸುವಾಗ ಯಾವುದೇ ಕಷ್ಟ ಬಂದರೂ ಕೂಡ ಆ ಮಗು ಛಲದಿಂದ, ಧೈರ್ಯದಿಂದ ಆ ಸಂಸ್ಕಾರ ಬಿತ್ತಿರ್ತೀವಲ್ಲ ತಾಯಿ ಆದವಳು, ಆಗ ಆ ಮಗುವಿನಲ್ಲಿ ಛಲ ಬರ್ತೈತಿ, ಆ ಎದುರಿಸುವ ಶಕ್ತಿ ಬರ್ತಾ ತಿಳಿಸ್ತಾ ಇರ್ತೈತಿ ಅಂತ ಹೇಳ್ತಾರೆ. ಶಾಲೆಗೆ ಹೋದ್ಮೇಲೆ ಶಿಕ್ಷಣ ಕಲ್ತ ಮೇಲೇ ಒಳ್ಳೆಯವನಾಗ್ತಾನಂತಿಲ್ಲ, ಒಳ್ಳೆಯವರನ್ನು ಮಾಡೋದು, ಭವಿಷ್ಯತ್ತಿನಲ್ಲಿ ಬೀಜಗಳನ್ನು ಜಾಗೃತಗೊಳಿಸೋದು ನಮ್ಮ ತಾಯಿಯಂದ್ರ ಕೈಯಲ್ಲೇ ಐತಿ. ಗರ್ಭದಲ್ಲಿ ಗರ್ಭಧರಿಸಿದ ಹೆಣ್ಣು ಮಗಳು ಈ ಥರ ಎಲ್ಲ ಆಚರಣೆಯಲ್ಲಿದ್ದಾಗ ಒಳ್ಳೆಯ ಆತ್ಮ, ಒಳ್ಳೆಯ ದೇಶಕ್ಕೆ ಒಳ್ಳೆಯ ಪ್ರಜೆನ ಕೊಡ್ಬೋದು ಅಂತ ಕೊಡ್ತಾರೆ ಅಂತ ಹೇಳ್ತಾರೆ. ಇದೇ ಥರ ಈ ಪ್ರಕಾರನೇ ಎಲ್ಲ ಮಗುವಿನ ಪಾಲನೆ ಪೋಷಣೆ ಮಾಡೋ ನಮ್ಮ ಹೊಟ್ಟೆಯಲ್ಲೇ ಇರುವಾಗ ಮಾಡಿದ್ರೆ ಈ ಒಳ್ಳೆಯ ಪ್ರಜೆನ ಈ ಭವಿಷ್ಯಕ್ಕೆ ನೀಡಬಹುದು, ಪ್ರಪಂಚಕ್ಕೆ ನೀಡ್ಬೋದು ಅಂತ ಗುರುಗಳು ತಿಳಿಸ್ತಾರೆ. ಎಷ್ಟು ಅದ್ಭುತ ಆಗೈತೆ ನೋಡಿರಿ. ನಾವು ಪ್ರೆಗ್ನೆಂಟ್ ಇರಲಾಗಿ ಈ ಥರ ಏನೂ ಗೊತ್ತೇ ಆಗಲಿಲ್ಲ. ಸುಮ್ಮನೆ ಮಕ್ಕಳು ಮಾಡ್ಕೊಂಡು 9 ತಿಂಗಳು ಜಗಳ ಆಡ್ಕೋತ ಮಾಡ್ಕೋತ ಏನೇನೋ ಮಾಡಿದ್ವಿ, ತಿಳಿಲಾರ್ದಾಗ ಮಾಡೀವಿ. ಇರಲಿ ಹೋಗಲಿ. ಇರೋರು ಯಾರು ಇನ್ನು ಹೊಸಬ್ರು ಎಲ್ಲಾರು ಯಾರು ಇದ್ರಂದ್ರೆ, ಪ್ರೆಗ್ನೆಂಟ್ ಇದ್ದವ್ರು ಅಂದ್ರೆ ಮಕ್ಕಳಲ್ಲಿ ಈ ಸಂಸ್ಕಾರಗಳನ್ನು ಬಿತ್ತರಿ. ಒಳ್ಳೆ ಬೀಜನ ಬಿತ್ತರೆ ಒಳ್ಳೆ ಫಲ ಬಂದೇ ಬರ್ತದೆ. ಅದಕ್ಕಾಗಿ ಈ ಸಣ್ಣ ಸ್ವಾಧ್ಯಾಯ ಮಾಡಿದ್ದೀನಿ. ಎಲ್ಲರೂ ಕೇಳಿರಿ, ನೋಡಿರಿ. ಯಾವುದೋ ವಿಡಿಯೋ ಮಾಡಿರಂದ ತಕ್ಷಣ ಸುಮ್ಮನೆ ಯಾವ್ಯಾವ ನೋಡಿಬಿಟ್ಟು ಸಮಯ ಹಾಳು ಮಾಡಬೇಡ್ರಿ. ನೋಡಿದವ್ರಿಗೆ ಲಾಭ ಮಾಡಿಕೊಡ್ರಿ, ನೋಡಿಸ್ಕೊಂಡವ್ರಿಗೆ ಲಾಭ ಆಗ್ತಾಯಿದೆ. ಇವಾಗ ಟಿವಿಯಲ್ಲಿ ಬಂದಿರೋ ಎಲ್ಲ <coughs> ಮೊಬೈಲಲ್ಲಿ ಎಲ್ಲ ವಿಡಿಯೋಸ್ ಬರ್ತಾವೆ. ಏನು ಯಾರಿಗೆ ಲಾಭ ಐತಿ ಈಗ? ಅವ್ರು ನಾವು ವಿಡಿಯೋ ಮಾಡಿದವ್ರಿಗೆ ಲಾಭ ಐತೆ, ಯಾಕೆ ನೀವು ನೋಡಿದವ್ರಿಗೆ ಏನೂ ಲಾಭ ಇಲ್ಲ. ಸುಮ್ಮನೆ ಎತ್ತುತ್ತಾ ಇರೋದು ಹಂಗೆ ನೋಡ್ತಾ ಹೋಗ್ತೀರಿ. ಇವು ಒಳ್ಳೇದನ್ನು ನೋಡಿ ಒಂದು ಚೂರನ್ನಾರ ಕಲೀರಿ, ಕಲಿಬೇಕು. ನಾವು ನೋಡ್ತಾ ಹೋದಂಗೆಲ್ಲ ಅವ್ರಿಗೆ ಲಾಭ ಮಾಡಿಕೊಡೋದಲ್ಲ, ನಮಗೆ ಲಾಭ ಆಗೋದನ್ನು ನೋಡ್ತಾ ಹೋಗಬೇಕು. ಅದಕ್ಕಾಗಿ ಇದನ್ನು ನೋಡಿರಿ, ಇದ್ರ ಆಚರಣೆಯಲ್ಲಿರ್ರಿ ಅಂತ ಹೇಳ್ತಾ thank you ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಯಾಕಂದ್ರೆ ಮತ್ತೆ ಮತ್ತೆ ಸಣ್ಣ ಪುಟ್ಟ ಈ ಸಣ್ಣ ಈ 100 ಜನ ನೋಡೋದ್ರಲ್ಲಿ ಒಬ್ಬರನ್ನ ನೋಡಿ ಒಂದು ಆಚರಣೆ ತಂದ್ರೆ ಅಂದ್ರೆ ನಮಗೂ ಹೇಳೋದವ್ರಿಗೆ ಕೂಡ ಖುಷಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you.